ದಿನಚರ್ಯ ಅಂತ ಬಂದಾಗ ಪ್ರತಿನಿತ್ಯವೂ ನಾವು ಯಾವ ಕಾರ್ಯಗಳನ್ನು ಹೇಗೆ ಮಾಡಬೇಕು, ಯಾಕೆ ಮಾಡಬೇಕು ಅಂತ ನಮ್ಮ ಆಯುರ್ವೇದದಲ್ಲಿ ಹಲವಾರು ವರ್ಷಗಳ ಹಿಂದೆಯೇ ayurveda ಗ್ರಂಥಗಳಲ್ಲಿ ಹೇಳಲಾಗಿದೆ. ಸೊ ಅಂತಹ ಒಂದು ದಿನಚರ್ಯದ ಕನ್ಸೆಪ್ಟ್ ಏನಪ್ಪ ಅಂತ ಹೇಳಿದರೆ ಅಭ್ಯಂಗ ಅಂತ. ಸೊ ಅಭ್ಯಂಗ ಅಂತ ಹೇಳಿದರೆ ತುಂಬ ಜನ ಜಸ್ಟು ಹಲವಾರು ಜನರಿಗೆ ಒಂದು ಮಿತ್ತಿರುತ್ತೆ, ayurveda ಅಂದರೆ ಬರೀ ಆಯಿಲ್ ಮಸಾಜು ಅಥವಾ ಬಾಡಿಗೆ ಆಯಿಲನ್ನು ಹಾಕೊಳ್ಳೋದು ಅಂತ. ಅದಕ್ಕಿಂತ ತುಂಬ ತುಂಬ ಅದು ಜಸ್ಟ್ ಒಂದು ಆಟಮಿಕ್ ಪಾರ್ಟ್ ಅಂತ ಹೇಳ್ತೇನೆ ನಾನು, ಅಂದರೆ ಒಂದು ಚಿಕ್ಕ ಪಾರ್ಟ್ ಮಾತ್ರ ಆಯುರ್ವೇದದಲ್ಲಿ. ಸೊ ಆದರೂ ಕೂಡ ಅಭ್ಯಂಗಕ್ಕೆ ಇರುವಂಥ ಮಹತ್ವ, ಯಾಕೆ ಅಭ್ಯಂಗವನ್ನು ನಾವು ಪ್ರತಿನಿತ್ಯವೂ ಮಾಡಬೇಕು. ಮತ್ತು ತುಂಬ ಜನರಿಗೆ ಕನ್ಫ್ಯೂಷನ್ ಇರುತ್ತೆ, ಸರ್ ಯಾವ ಆಯಿಲನ್ನು ಹಾಕಬೇಕು ಸರ್, ನಾನು ತಲೆಗೆ ಯಾವ ಆಯಿಲನ್ನು ಹಾಕಬೇಕು, ಬಾಡಿಗೆ ಯಾವ ಆಯಿಲನ್ನು ಹಾಕಬೇಕು ಅಂತ. ಅದನ್ನು ಕೂಡ ನಾನು ನಿಮಗೆ ಇವತ್ತು ಕ್ಲಾರಿಫೈ ಮಾಡ್ತೇನೆ ಆ್ಯಂಡ್ ಅದರ ಬೆನಿಫಿಟ್ಸ್ ಏನು ಅಂತ ಕೂಡ ತಿಳಿಸ್ಕೊಡ್ತೇನೆ. ಮೊದಲನೇದಾಗಿ ಅಭ್ಯಂಗ ಅಂತ ಹೇಳುವುದು ನಮ್ಮ ಶರೀರಕ್ಕೆ ಅಂದರೆ ದೇಹಕ್ಕೆ ಕಂಪ್ಲೀಟಾಗಿ ಆಯಿಲನ್ನು ಹಾಕುವಂಥದ್ದು. ಸೊ ಅಭ್ಯಂಜನ ಅಥವಾ ಅಭ್ಯಂಗ ಅಂತ ಹೇಳೋದು ಕಂಪ್ಲೀಟಾಗಿ ನಾವು ಆಯಿಲ್ ಅಪ್ಲಿಕೇಶನ್ ಮಾಡುವಂಥದ್ದು. ಈ ಆಯಿಲ್ ಅಪ್ಲಿಕೇಶನ್ ನಮಗೆ ಇಲ್ಲ ಸರ್, ನನಗೆ ಟೈಮೇ ಇಲ್ಲ ಸರ್, ಬೆಳಿಗ್ಗೆ 6 ಗಂಟೆಗೆ ನಂದು ಡ್ಯೂಟಿ ಸ್ಟಾರ್ಟ್ ಆಗುತ್ತೆ ಸರ್, ಲಾಗಿನ್ ಆಗಬೇಕು, ಸಂಜೆ 8 ಗಂಟೆಗೆ ಮುಗಿದೋಗುತ್ತೆ, ನೀವು ದಿನಚರ್ಯದಲ್ಲಿ ಬೆಳಿಗ್ಗೆನೇ ಅಭ್ಯಂಗ ಮಾಡಬೇಕು ಅಂತ ಹೇಳ್ತಿದ್ದೀರಾ, ಹೇಗೆ ಸರ್ ಮಾಡೋದು ಅಂತ ಹೇಳೋರು ಕೇವಲ ನಿಮ್ಮ ತಲೆಗೆ ಅಂದರೆ ಶಿರಸ್ಸು, ಕಿವಿಗೆ ಮತ್ತು ಪಾದಕ್ಕೆ ಕೂಡ ನೀವು ಆಯಿಲನ್ನು ಅಪ್ಲೈ ಮಾಡಬಹುದು. ಇದು ಕೂಡ ಅಭ್ಯಂಗನೇ ಆಗುತ್ತೆ, ಮಿನಿ ಅಭ್ಯಂಗ ಟೈಪ್ ಆಗುತ್ತೆ. ಬೆನಿಫಿಟ್ ಸ್ವಲ್ಪ ಕಡಿಮೆ ಇರುತ್ತೆ, ಆದರೆ ಬೆನಿಫಿಟ್ ಸಿಗುತ್ತೆ. ಸೊ ಶಿರ, ಕರ್ಣ, ಪಾದ ಈ ಮೂರು ನಿಮ್ಮ ಏನು ದೇಹದಲ್ಲಿ ಅಂಗಗಳಿರುತ್ತೆ, ಅಲ್ಲೂ ಕೂಡ ನೀವು ಆಯಿಲನ್ನು ಅಪ್ಲೈ ಮಾಡ್ಬೋದು. ಅವಾಗಲೂ ಕೂಡ ಅಭ್ಯಂಗನೇ ಆಗುತ್ತೆ, ಅದರ ಬೆನಿಫಿಟ್ಸ್ ನಿಮಗೆ ಸ್ವಲ್ಪ ಸಿಕ್ಕೇ ಸಿಗುತ್ತೆ. ಇನ್ನು ಯಾವ ಆಯಿಲನ್ನು ಯೂಸ್ ಮಾಡಬೇಕು ಸರ್, ಯಾವ ಆಯಿಲನ್ನು ಯೂಸ್ ಮಾಡಿದರೆ ಒಳ್ಳೆಯದು ಅಂತ ಹಲವಾರು ಜನರಿಗೆ ಪ್ರಶ್ನೆ ಇರುತ್ತೆ. ನನ್ನ ಹಿಂದಿನ ಒಂದು ವೀಡಿಯೋಸ್ಗಳಲ್ಲೂ ತುಂಬ ಜನ ಕೇಳಿದ್ದಾರೆ, ಯಾವ ಆಯಿಲನ್ನು ಯೂಸ್ ಮಾಡಿದರೆ ಒಳ್ಳೆಯದು ಸರ್ ಅಂತ. ಸೊ ಎಳ್ಳೆಣ್ಣೆ, ಉಗುರು ಬೆಚ್ಚಿಗೆ ಆಗಿರುವಂಥ ಎಳ್ಳೆಣ್ಣೆ. ಸರ್ ಉಗುರು ಬೆಚ್ಚಿಗೆ ಹೇಗೆ ಮಾಡೋದು ಸರ್, ಡೈರೆಕ್ಟಾಗಿ ಸ್ಟವ್ ಮೇಲೆ ಇಟ್ಬಿಟ್ಟು ಎಣ್ಣೆನ ಬಿಸಿ ಮಾಡೋದಾ ಅಂತ ಹೇಳಿದರೆ ಅಲ್ಲ. ನೀವು ಒಂದು ವೆಸಲಲ್ಲಿ, ಒಂದು ಸ್ಟೀಲಿನ ಪಾತ್ರೆ ಏನಿರುತ್ತೆ ಅದರಲ್ಲಿ ಸ್ವಲ್ಪ ನೀರನ್ನು ತೊಗೊಂಡ್ಬಿಟ್ಟು ಆ ನೀರನ್ನು ನೀವು ಕುದಿಸ್ಬೇಕು. ಡಬಲ್ ಬಾಯ್ಲಿಂಗ್ ಅಂತ ಹೇಳ್ತೀವಿ ಅಥವಾ ಇಂಡೈರೆಕ್ಟ್ ಹೀಟಿಂಗ್ ಅಂತ ಹೇಳ್ತೀವಿ. ನೀರನ್ನು ಕುದಿಸ್ತಾ ಇರಬೇಕು. ನೀರನ್ನು ಏನು ಕುದೀತಾ ಇರುತ್ತೆ ಅದರ ಮೇಲೆ ಒಂದು ಬಟ್ಲಲ್ಲಿ ಸ್ವಲ್ಪ ಎಳ್ಳೆಣ್ಣೆನ ಹಾಕಿಬಿಟ್ಟು ನಿಮ್ಗೆ ಎಷ್ಟು ಬೇಕಷ್ಟು ಕ್ವಾಂಟಿಟಿ ಸಫಿಷಿಯೆಂಟ್ ಅದರ ಮೇಲೆ ಇಡಬೇಕು. ನೀರು ಆ ಎಣ್ಣೆಯಲ್ಲಿ ಹೋಗಬಾರ್ದು. ಸೊ ಈ ರೀತಿ ಡಬಲ್ ಬಾಯ್ಲಿಂಗ್ ಮಾಡಿಬಿಟ್ಟು ಎಣ್ಣೆನ ಯೂಸ್ ಮಾಡ್ಲಿಕ್ಕೆ ಶುರು ಮಾಡಬೇಕು. ಎಳ್ಳೆಣ್ಣೆ ಇಲ್ಲ ಸರ್ ನಮ್ಮ ಮನೇಲಿ, ಅಥವಾ ನಂಗೆ ಎಳ್ಳೆಣ್ಣೆ ಹಾಕಿದರೆ ಆಗಲ್ಲ ಸರ್ ಅಂತ ಹೇಳುವವರು ಸಾಸಿವೆ ಎಣ್ಣೆನ ಯೂಸ್ ಮಾಡ್ಬೋದು. ಎರಡೂ ಇಲ್ಲ ಅಂತ ಹೇಳಿದರೆ ಕೊಬ್ಬರಿ ಎಣ್ಣೆನ ಯೂಸ್ ಮಾಡ್ಬೋದು. ಸರ್ ಬ್ರ್ಯಾಂಡ್ ಹೇಳಿ ಯಾವುದಾದ್ರು ಅಂತ ಹೇಳ್ತಿರ್ತಾರೆ. ನಿಮಗೆ ಮನೆ ಹತ್ರ ಯಾವ ಬ್ರ್ಯಾಂಡ್ ಸಿಗ್ತಾ ಇರುತ್ತೆ ಅದನ್ನು ಖಂಡಿತವಾಗ್ಲೂ ಯೂಸ್ ಮಾಡ್ಬೋದು. ಅಥವಾ ಅಭ್ಯಂಗಕ್ಕೆ ಸ್ಪೆಸಿಫಿಕ್ ಆಗಿ ಹಲವಾರು ತೈಲಗಳಿರುತ್ತೆ ನಿಮ್ಮ ಹತ್ತಿರದಲ್ಲಿ ಅಥವಾ ನಮ್ಮ ayushtv ಬರ್ತಾ ಇರುವಂಥ ಯಾರು ayurveda ವೈದ್ಯರು ಇರ್ತಾರೆ ಅವ್ರನ್ನ ನೀವು ಸಂಪರ್ಕಿಸಿದರೆ ಅವರು ಖಂಡಿತವಾಗ್ಲೂ ಹೇಳ್ತಾರೆ ಯಾವ ಒಂದು ಅಭ್ಯಂಗಕ್ಕೆ ಆಯಿಲ್ ಒಳ್ಳೆಯದು ಅಂತ. ಅದು ಯಾವುದೂ ಇಲ್ಲ ಅಂತ ಹೇಳಿದರೆ ಈ ಎಳ್ಳೆಣ್ಣೆ, ಸಾಸಿವೆ ಎಣ್ಣೆ ಎರಡೂ ಇಲ್ಲ ಅಂತ ಹೇಳಿದರೆ ನಮ್ಮ ಕೊಬ್ಬರಿ ಎಣ್ಣೆ ಕೂಡ ಯೂಸ್ ಮಾಡ್ಬೋದು. ಇನ್ನು ಏನು ಬೆನಿಫಿಟ್ ಸರ್ ಈ ಅಭ್ಯಂಗ ಮಾಡೋದ್ರಿಂದ? ಪ್ರತಿನಿತ್ಯವೂ ನೀವು ಆಯಿಲ್ ಹಾಕಿ ಅಂತ ಹೇಳ್ತಿದ್ದೀರಾ, ನಾನು ನೋಡಿದರೆ ಬಾತ್ರೂಮಲ್ಲೆಲ್ಲ ಜಾರಿ ಬೀಳ್ತಿದ್ದೀನಿ ಸರ್, ಅಷ್ಟೊಂದು ಆಯಿಲ್ ಆಗ್ತಿದೆ, ಬೆನಿಫಿಟ್ಸ್ ಹೇಳಿ ಸರ್ ಅಂತ ಹೇಳಿದರೆ, ಮೊದಲನೇದಾಗಿ ಶರೀರ ಮತ್ತು ಮನಸ್ಸಿಗೆ ಲಾಘವತೆ, ಅಂದರೆ ನಿಮಗೆ ಲೈಟ್ನೆಸ್ ಅನಿಸುತ್ತೆ, ಚೆನ್ನಾಗಿ ಅನಿಸುತ್ತೆ. ಆ್ಯಂಟಿ ಏಜಿಂಗ್ ಬಗ್ಗೆ ಮಾತಾಡ್ತೀವಿ. ಯಾರ್ಯಾರು ದಿನಚರ್ಯವನ್ನು ಫಾಲೋ ಮಾಡ್ತಿರ್ತಾರೆ ಅವರಿಗೆ ವಯಸ್ಸಾದರೂ ಕೂಡ ಕಾಣಿಸ್ತಾ ಇರಲ್ಲ, ಅಂದರೆ ಗ್ರೇಸ್ಫುಲ್ ಏಜಿಂಗ್ ಅಂತ ಹೇಳ್ತೇವೆ, ಆ್ಯಂಟಿ ಏಜಿಂಗ್ ಅಂತ ಹೇಳ್ತೇವೆ. ಯಾಕೆ ಅಂತ ಹೇಳಿದರೆ, ನೀವು ಇದು ಕೂಡ ಎಕ್ಸ್ಟರ್ನಲ್ ಡಿಟಾಕ್ಸ್ ಅಂತ ಹೇಳ್ಬೋದು ನಾವು. ಹೇಗೆ ನೀವು ಬೆವರು ಬಂತು ಆಟ ಆಡಿ ಅಂತ ಹೇಳಿದರೆ ಆವಾಗ ನೀವು ಎಲ್ಲ ಕಲ್ಮಶಗಳು ಆಚೆ ಹೋಗ್ತಿದೆ ಅಂತ ಹೇಳ್ತಿದ್ದೀರಾ, ಅದೇ ರೀತಿ ನಮ್ಮ ತ್ವಚೆಗೆ ಅಥವಾ ನಮ್ಮ ಸ್ಕಿನ್ನಿಗೆ ಮತ್ತು ನಮ್ಮ ಕೂದಲಿಗೆ ತುಂಬ ಒಳ್ಳೆಯದು ಈ ಆಯಿಲ್ ಅಪ್ಲಿಕೇಶನ್ ಮಾಡಿಬಿಟ್ಟು ಏನು ನಾವು ಅಭ್ಯಂಗ ಮಾಡ್ತಾ ಇರ್ತೇವೆ. ಇನ್ನು ನೆಕ್ಸ್ಟ್ ಬೆನಿಫಿಟ್ ಏನಪ್ಪ ಅಂತ ಹೇಳಿದರೆ, ಸ್ಥೈರ್ಯತೆ ಬರುತ್ತೆ ದೇಹದಲ್ಲಿ. ಮೂಳೆಗಳಿಗಿರಬಹುದು ಅಥವಾ ಮಾಂಸಕ್ಕಿರಬಹುದು, ಇಂದ್ರಿಯಗಳಿಗಿರಬಹುದು. ಸೊ ನಿಮಗೆ ಸ್ಥೈರ್ಯತೆ ಬರುತ್ತೆ, ಸ್ಟೆಬಿಲಿಟಿ ಬರುತ್ತೆ. ಸೊ ಅದರಿಂದನೇ ನಿಮಗೆ ಆ್ಯಂಟಿ ಏಜಿಂಗ್ ಆಗಿ ವರ್ಕ್ ಮಾಡುತ್ತೆ. ಇನ್ನು ಮನಃಶಾಂತಿ ಕೂಡ ಆಗುತ್ತೆ ಅದರಿಂದ. ಯಾಕೆಂದರೆ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ. ಸೊ ಯಾರ್ಯಾರು ಅಭ್ಯಂಗ ಮಾಡಿಸ್ಕೊಳ್ತಾ ಇರ್ತಾರೆ ಅಥವಾ ಅಭ್ಯಂಗ ಮಾಡ್ಕೊಳ್ತಿರ್ತಾರೆ, ಸ್ವಯಂ ಅವರೇ ಮಾಡ್ಕೊಳ್ಬೋದು, ಏನು ಸಮಸ್ಯೆ ಇಲ್ಲ. ಸೊ ಅಂಥವರಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ತುಂಬ ಚೆನ್ನಾಗಿರುತ್ತೆ. ಸೊ ಅವರು ಅನ್ನೆಸೆಸರಿ ಇರಿಟೇಷನ್ ಆಗುವಂಥದ್ದು, ಕೋಪ ಬರುವಂಥದ್ದು ಇದೆಲ್ಲ ಆಗಲ್ಲ. ಯಾಕಂದರೆ ಅವರಿಗೆ ಸ್ಥೈರ್ಯತೆ ಬರುತ್ತೆ ಸ್ಲೋ ಆಗಿ. ಸೊ ಅಭ್ಯಂಗದ ಮಹತ್ವ, ಮನಃಶಾಂತಿ ಕೂಡ ಅಭ್ಯಂಗದಲ್ಲಿ ಒಂದು ಬೆನಿಫಿಟ್ ಅಭ್ಯಂಗದಿಂದ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಈ ರೀತಿ ಎಲ್ಲ ಬೆನಿಫಿಟ್ಸ್ ಇರುತ್ತೆ ಅಭ್ಯಂಗ ಮಾಡೋದ್ರಿಂದ. ಪ್ರತಿಯೊಂದು ಆರ್ಗನಿಗೂ ಕೂಡ ಹೆಲ್ಪ್ ಆಗುತ್ತೆ ಅಭ್ಯಂಗದಿಂದ. ಇನ್ನು ಯಾರ್ಯಾರು ಇದನ್ನು ಮಾಡಬಾರ್ದು ಸರ್, ಏನಾದರೂ ರಿಸ್ಟ್ರಿಕ್ಷನ್ಸ್ ಇದೆಯಾ ಅಭ್ಯಂಗಕ್ಕೆ ಅಂತ ಹೇಳಿದರೆ ಖಂಡಿತವಾಗ್ಲೂ ಇದೆ. ಯಾರ್ಯಾರಿಗೆ ತುಂಬ ದೀರ್ಘಕಾಲದಿಂದ ರೋಗಗಳಿರುತ್ತೆ ಅಥವಾ ಯಾರ್ಯಾರಿಗೆ ತುಂಬ ಜಾಸ್ತಿ ಬೊಜ್ಜಿದೆ, ಬೊಜ್ಜಿರೋರು ಏನು ಮಾಡಬೇಕು ಸರ್ ಅಂದರೆ ಪೌಡರ್ ಮಸಾಜ್, ಉದ್ವರ್ತನ ಅಂತ ಹೇಳ್ತೇವೆ, ಅದ್ರ ಬಗ್ಗೆ ನಾವು ಯಾವಾಗಾದ್ರೂ ಚರ್ಚೆ ಮಾಡೋಣ. ಸೊ ಅವರು ಆಯಿಲ್ ಬದಲು ಹರ್ಬಲ್ ಪೌಡರ್ಸ್ಗಳನ್ನು ಯೂಸ್ ಮಾಡಿಬಿಟ್ಟು ಉದ್ವರ್ತನ ಮಾಡಿಸ್ಕೊಳ್ಬೇಕು. ಸೊ ಅದರಲ್ಲಿ ಸ್ವಲ್ಪ ಅವರಿಗೆ ವೆಯ್ಟ್ ಲಾಸ್ ಕೂಡ ಆಗುತ್ತೆ. ಇನ್ನು ಅಜೀರ್ಣ ಯಾರಿಗಾಗಿದೆ, ವಾಂತಿ ಭೇದಿ ಆಗ್ತಾ ಇದೆ, ಜ್ವರ ಬಂದಿದೆ, ಅವರೆಲ್ಲ ಕೂಡ ಈ ರೀತಿಯ ಅಭ್ಯಂಗ ಅಥವಾ ಆಯಿಲ್ ಅಪ್ಲಿಕೇಶನನ್ನು ಅವಾಯ್ಡ್ ಮಾಡಬೇಕು. ಯಾರ್ಯಾರು ಸ್ವಸ್ಥರಾಗಿದ್ದಾರೆ ನೋಡಿ, ayurveda ಬ್ಯೂಟಿ ಅಂದರೆ ಇದು, ಸ್ವಸ್ಥಸ್ಯ ಸ್ವಾಸ್ಥ್ಯ ರಕ್ಷಣಂ ಆತುರಸ್ಯ ವಿಕಾರ ಪ್ರಶಮನಂ ಚ. ಮೊದಲನೇದಾಗಿ ಯಾರು ಸ್ವಸ್ಥರಾಗಿದ್ದಾರೆ ಅವರ ಸ್ವಾಸ್ಥ್ಯವನ್ನು ಕಾಪಾಡೋದಿಕೊಳ್ಳೋಕೆ ಇರುವಂಥ ಶಾಸ್ತ್ರ ayurveda. ಹಂಗಂತೇಳಿ ಏನು ಸರ್ ನನಗೆ ತೊಂದರೆ ಆಗಿದೆ ಆಲ್ರೆಡಿ, ನನಗೇನು ಟ್ರೀಟ್ ಮಾಡಲ್ವಾ ಅಂತ ಹೇಳಿದ್ರೆ ಹಂಗಲ್ಲ. ಸೆಕೆಂಡ್ ಏಮ್ ಇರೋದೇ ಆತುರಸ್ಯ ವಿಕಾರ ಅಂದರೆ ಯಾರು ರೋಗಿ ಇರ್ತಾರೆ ಅವರ ವಿಕಾರ ಅಂದರೆ ರೋಗವನ್ನು ಪ್ರಶಮನ ಅಂದರೆ ಸರಿ ಮಾಡಿಸೋದಕ್ಕೂ ಕೂಡ ಆಯುರ್ವೇದದಲ್ಲಿ ಹೇಗೆ ಏನು ಅಂತ ಹೇಳಿದ್ದಾರೆ. ಆದರೆ ಮೊದಲನೆಯ ಒಂದು ಏಮ್ ಏನಿದೆ, ಉದ್ದೇಶ ಏನಿದೆ, ಅದು ಸ್ವಸ್ಥಸ್ಯ ಸ್ವಾಸ್ಥ್ಯ ರಕ್ಷಣಂ, ಯಾರು ಸ್ವಸ್ಥರಾಗಿದ್ದಾರೆ ಅವರ ಸ್ವಾಸ್ಥ್ಯವನ್ನು ಕಾಪಾಡಿಕೊಳ್ಬೇಕು ಅಂತ. ಸೊ ಅದನ್ನ ಮಾಡೋದಕ್ಕೆ ಈ ಅಭ್ಯಂಗ ಅನ್ನುವುದು ತುಂಬ ಒಂದು ಉತ್ತಮ ಅಂತ ಹೇಳ್ತಾ ಈ ಅಭ್ಯಂಗದ ಮೇಲೆ ಏನಿದೆ ದಿನಚರಿ ಸೆಗ್ಮೆಂಟಲ್ಲಿ ಆ ಟಾಪಿಕ್ ಅಥವಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ಸಂಚಿಕೆಗಳಲ್ಲಿ ayurveda ದಿನಚರಿಗೆ ಸಂಬಂಧಪಟ್ಟಂತಹ ಟಾಪಿಕ್ಸ್ಗಳನ್ನು ನಮ್ಮ ಶಾಸ್ತ್ರದಲ್ಲಿ ಹೇಳಿದ್ದಾರೆ, ಗ್ರಂಥದಲ್ಲಿ ಹೇಗೆ ಹೇಳಿದ್ದಾರೆ, ಮುಂಚೆ ಹೇಗೆ ಫಾಲೋ ಮಾಡ್ತಿದ್ರು, ಅದರಿಂದ ಏನೆಲ್ಲ ಅವರಿಗೆ ಬೆನಿಫಿಟ್ಸ್ಗಳು ಸಿಗ್ತಿತ್ತು ಅಂತ ತಗೊಂಡು ಬಂದ್ಬಿಟ್ಟು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಎಲ್ಲರೂ ಕೂಡ ಸ್ವಸ್ಥರಾಗಿರಿ ಮತ್ತು ನಗ್ತಾ ಇರಿ. ನಮಸ್ಕಾರ.